ಸರ್, ಇಲ್ಲಿ ಯಾವುದೇ ರಾಜಕೀಯ ಡಿಸ್ಕಷನ್ ಆಗಿಲ್ಲ. ಕ್ಷೇತ್ರದ ಅಭಿವೃದ್ಧಿ ವಿಚಾರ ಮಾತಾಡಿದ್ರು, ನಾಮಿನೇಷನ್ಗಳ ವಿಚಾರ ಮಾತಾಡಿದ್ರು, ಪಾರ್ಟಿ ಸಂಘಟನೆ ಯಾವ ರೀತಿ ಮಾಡ್ತಾ ಇದ್ದೀರಾ ಅಂತ ಮಾತಾಡಿದ್ರು. ಅಷ್ಟು ಬಿಟ್ರೆ ಬೇರೆ ಇನ್ನೇನು ಚರ್ಚೆ ಆಗಲಿಲ್ಲ.
ಸರ್, ಈಗ ಪವರ್ ಹಂಚಿಕೆ ಬಗ್ಗೆ ಇರ್ಬೋದು, ಸಚಿವರ ಬದಲಾವಣೆ ಇರ್ಬೋದು, ನಿಮ್ಗೆ ಯಾವ ಆಕ್ಷೇಪ ಇದೆ?
ಪವರ್ ಹಂಚಿಕೆ ಅದ್ಯಾವುದೇ ವಿಚಾರನೂ ಕೂಡ ಚರ್ಚೆ ಆಗ್ಲಿಲ್ಲ ಅಲ್ಲಿ, ಅದನ್ನ ಕೇಳಲಿಲ್ಲ.
ಸರ್, ತಾವು ಕೂಡ ಅಂದ್ಕೊಂಡ್ ಬಂದಿದ್ರಿ ಸರ್, ಸಚಿವ ಸ್ಥಾನಕ್ಕೆ ಡಿಮ್ಯಾಂಡ್ ಮಾಡ್ಬೋದು ಅಂತ ಏನಾದ್ರು ಅಂದ್ಕೊಂಡ್ ಬಂದಿದ್ರ?
ಆ ಥರ ಏನು ಅನ್ಕೊಂಡಿಲ್ಲ. ತೀರ್ಮಾನ ಮಾಡ್ಬೇಕಾದ್ರೆ ಅವರೆಲ್ಲ ತೀರ್ಮಾನ ಮಾಡ್ತಾರೆ. ಸೀನಿಯರ್ಸ್ ಇದ್ದಾರೆ, ಅನುಭವಿಗಳಿದ್ದಾರೆ ನಮ್ಮ ಪಾರ್ಟಿನಲ್ಲಿ. ಅವರೆಲ್ಲ ಯೋಚನೆ ಮಾಡಿ ಅಳದು ಸುರಿದು ಯಾರು ಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ನಾವಾಗ ನಾವು ಕೇಳಿದ್ರೆ ಸಿಗಲ್ಲ, ನಾವು ಕೇಳದೆ ಇದ್ರು ಕೂಡ ಅವ್ರೇನು ಕೊಡಲ್ಲ ಅಂತಕ್ಕಂಥ ಭಾವನೆನೂ ಇಲ್ಲ.
ಅಭಿಪ್ರಾಯ ಏನಾದ್ರು ವ್ಯಕ್ತಪಡಿಸಿದ್ರ ಅಂತ?
ಇಲ್ಲ, ಅದ್ರ ಬಗ್ಗೆ ಚರ್ಚೆನೇ ಆಗಲ್ಲ. ನೋ ಪೊಲಿಟಿಕಲ್ ಡಿಸ್ಕಷನ್ ಅನ್ನಲ್ಲ. ಅದ್ರ ಬಗ್ಗೆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತ್ರ ಕೇಳಿದ್ರು, ನಾಮಿನೇಷನ್ಸ್ ಬಗ್ಗೆ ಕೇಳಿದ್ರು.
ಆಡಳಿತದ ಬಗ್ಗೆ, ಸರ್, ಆಡಳಿತದ
ಪವರ್ ಶೇರಿಂಗ್ ಬಗ್ಗೆ ತಾವು ಮಾತಾಡಿದ್ರಿ ಸರ್, ಪವರ್ ಶೇರಿಂಗ್ ಬಗ್ಗೆ ತಾವು ಬಹಿರಂಗವಾಗಿ
ಬಗ್ಗೆ ಏನಾದ್ರು ಸರ್?
ಇಲ್ಲ, ಪವರ್ ಶೇರಿಂಗ್ ಬಗ್ಗೆ ನಾನು ಬಹಿರಂಗವಾಗಿ ಮಾತಾಡಿದ್ದೀನಿ, ಅದು ಒಪ್ಕೊಂತೀನಿ.
ಮಾತನಾಡಿದ್ರಿ, ಅದನ್ನೇನಾರು ಕೇಳಿದ್ರ?
ನಾನೇನು ಹೇಳಿದ್ದೀನಿ, DK Shivakumar ಅವರು ಪಕ್ಷದ ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಕೆ ಅವ್ರದ್ದು ಕೂಡ ಪ್ರಯತ್ನ ಇದೆ, ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀನಿ. ನಾಳೆನೇ ಮಾಡ್ಕೊಟ್ಬಿಡಿ, ಚೇಂಜ್ ಮಾಡ್ಬಿಡಿ ಸಿದ್ದರಾಮಣ್ಣನ ಅಂತ ನಾನು ಹೇಳಿಲ್ಲ. ಅವ್ರಿಗೂ ಒಂದು ಅವಕಾಶ ಮಾಡಿಕೊಡ್ಬೇಕು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಕೇಳಿದ್ದೀನಿ.
ಅಂದ್ರೆ ಈ ಅವಧಿಯಲ್ಲೇ ಮಾಡ್ಕೊಡಿ ಅಂತ ಸರ್.
ಅದನ್ನ ತೀರ್ಮಾನ ಹೈಕಮಾಂಡ್ ಮಾಡ್ತದೆ. ಅಷ್ಟು ದೊಡ್ಡವನಲ್ಲ ನಾನು. ಈ ಅವಧಿಯಲ್ಲೇ ಮಾಡಿ, ನಾಳಿಕೆ ಮಾಡಿ, ನಾಡ್ದೆ ಮಾಡಿ ಅನ್ನೋ ದೊಡ್ಡವನ್ ಈ ಪಕ್ಷದಲ್ಲಿ ನಾನು ಅಷ್ಟು ದೊಡ್ಡವನಲ್ಲ ನಾನು.
ಇಲ್ಲ, ಅದನ್ನ ಏನಾದ್ರು ಪ್ರಶ್ನೆ ಮಾಡಿದ್ರ ಅಂತ ಸರ್? ಆ ವಿಚಾರನ
ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ಯಾವಾಗ ಮಾಡಬೇಕು, ಯಾವ ಸೂಕ್ತ ಸಂದರ್ಭ ಅಂತ ಹೇಳಿ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಸರ್, ಈಗ ಸರ್
ಆ ವಿಚಾರ ಪ್ರಶ್ನೆ ಮಾಡಿದ್ರ ಅಂತ?
ಇಲ್ಲ, ಅದ್ರ ಬಗ್ಗೆ ನೋ ಪೊಲಿಟಿಕಲ್ ಡಿಸ್ಕಷನ್ ಅಂತ ಹೇಳೋದಲ್ಲ. ಪೊಲಿಟಿಕಲ್
ಬಾಲಕೃಷ್ಣ, ಈಗ ನಿಮ್ಗೆ ಎಲ್ಲ ಅನುದಾನಗಳು ಸಿಗ್ತಾ ಇದೆ, ನಿಮ್ಗೆ ಯಾವ ಸಮಸ್ಯೆ ಇಲ್ಲ ಅಲ್ಲ?
ಸರ್ ತಾವೇನಾದ್ರು ಸರ್
ತೃಪ್ತಿಯಾಗಿದ್ದಾರೆ ಅಂತ ಕೇಳ್ತಾವ್ರೆ
ಆತ
ಎಲ್ಲ ಅನುದಾನ ಸಿಗ್ತಾ ಇದೆ, ನಿಮ್ಗೆ ಯಾವ
ಸರ್.
ನೋಡ್ರಿ ಈಗ ಎಲ್ರ ಕೈಗೂ ಬೆಣ್ಣೆ ಕೊಡ್ತಾರೆ, ಅದನ್ನ ಯಾವ ರೀತಿ ತುಪ್ಪ ಮಾಡ್ಕೋಬೇಕು ಅನ್ನೋದು ಆ ರಾಜಕಾರಣಿಗಳ ಕೈಲಿ, ಆ ಶಾಸಕರ ಕೈಲಿ ಇರ್ತದೆ.
ಶಾಸಕರ ಸಮಸ್ಯೆನೇ ಇಲ್ಲ.
ಎಲ್ರಿಗೂ ಕೊಡೋದು ಒಂದೇ ಗ್ರಾಂಟು, ಒಂದೇ ಅನುದಾನ. ತುಪ್ಪ ಒಂದೊಂದು ಒಂದೊಂದು ಈಗ ತುಪ್ಪ ಎಲ್ಲ ಹೋಟ್ಲಲ್ಲೂ ಹಾಕ್ತಾರಲ್ಲಪ್ಪ ದೋಸೆಗೆ, ಯಾಕೆ ಒಂದೇ ಹೋಟ್ಲ್ ಹುಡಿಕೊಂಡು ಹೋಗ್ತೀವಿ ದೋಸೆ ಚೆನ್ನಾಗೈತೆ, ನಾವು ಜನಾರ್ದನಕ್ಕೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂತ ಎಲ್ಲ ಹೋಟ್ಲಲ್ಲೂ ಹಾಕ್ತಾರಲ್ವಾ? ಹಂಗೆ ಎಲ್ರ ಕೈಲೂ ತುಪ್ಪ ಇರ್ತದೆ, ಬೆಣ್ಣೆ. ಅದನ್ನ ಯಾವ ರೀತಿ ತುಪ್ಪ ಮಾಡ್ಕೋಬೇಕು ಅನ್ನೋದು ಆ ಶಾಸಕರ ಬುದ್ಧಿವಂತಿಕೆ ಅಷ್ಟೇ ಅದು.
ಸರ್, ನಿಮಗೆ DK Shivakumar sir
Balakrishna sir, ಇನ್ನೊಂದು ಕೆಲವರು ಬೇರೆ ಬೇರೆ ವಿಚಾರ ಮಾತಾಡಿದ್ದಾರೆ ಹಿರಿಯ ಶಾಸಕರುಗಳು, ಅದ್ರ ಬಗ್ಗೆ ತಾವೇನಾದ್ರೂ ಸುರ್ಜೇವಾಲಾ ಅವ್ರಿಗೆ ಏನಾದ್ರು ಸಲಹೆ ಕೊಟ್ರ?
ಇಲ್ಲ, ಅದ್ರ ಬಗ್ಗೆ ಅವ್ರು ಕೇಳಲೂ ಇಲ್ಲ, ನಾವು ಕೊಡ್ಲೂ ಇಲ್ಲ. ಈಗ ಅವ್ರು ಕೆಲವು ಪ್ರಶ್ನೆಗಳನ್ನ ಮುಂದೆ ಇಟ್ಟರು, ಆ ಪ್ರಶ್ನೆಗೆ ಮಾತ್ರ ಉತ್ತರ ಕೊಟ್ಟಿದ್ದೀವಿ ವಿನ ಅದಕ್ಕಿಂತ ಮುಂದುವರೆದು ನಾವು ಮಾತಾಡ್ತಂತ ಪರಿಸ್ಥಿತಿ ಉದ್ಭವ ಆಗ್ಲಿಲ್ಲ.
ಸರ್, ಕಾಂಗ್ರೆಸ್ನಲ್ಲಿನ ಬೆಳವಣಿಗೆಗಳು ಇತ್ತೀಚೆಗೆ ಎಲ್ಲೊಂದ್ ಕಡೆ ಹೇಳಿಕೆಗಳಾಗಿರ್ಬೋದು ಬೇರೆ ಬೇರೆ, ಸರ್ಕಾರ ಮತ್ತೆ ಪಕ್ಷಕ್ಕೆ ಮುಜುಗರ ಆಗ್ತಿದೆ ಅನ್ಸ್ತಿದ್ಯಾ?
ಖಂಡಿತ ಆಗ್ತಾ ಇದೆ. ಅದನ್ನ ತಪ್ಪಿಸ್ತಾರೆ, ಅದಕ್ಕೆ ಬಿಗಿಯಾಗಿರ್ತಕ್ಕಂಥ ಹೈಕಮಾಂಡ್ ಇದೆ, ಅದು ತಪ್ಪಿಸ್ತಕ್ಕಂಥ ಶಕ್ತಿ ಅವ್ರಿಗಿದೆ, ತಪ್ಪಿಸ್ತಾರೆ ಅದನ್ನ.
ಅಲ್ಲ, ಇದನ್ನ ಸುರ್ಜೇವಾಲಾ ಅವ್ರ ಮುಂದೆ ಗಮನಕ್ಕೆ ತರುವ ಪ್ರಯತ್ನ ಮಾಡಿ.
ಅದನ್ನ ಅವ್ರು ಕೇಳಿದ್ರೆ ನಾನು ಹೇಳಿವೆ, ಅವ್ರು ಕೇಳಲಿಲ್ಲ ನಾನು ಹೇಳಲಿಲ್ಲ.
ಎಲ್ಲ ಒಂದ್ ಸೈಡ್ ಆಗ್ಬಿಡ್ತು ಅಂತ.
ನೀವು ಬಿಡಿ ಸರ್, ನೀವು ಒಬ್ಬರೇ ಶಾಸಕರು, ಕಾಂಗ್ರೆಸ್ ಪಕ್ಷದಲ್ಲಿ ಏಕೈಕ ಶಾಸಕ, ಸಂಪೂರ್ಣವಾಗಿ ಸಮಾಧಾನವಾಗಿ ಯಾವುದೇ ಸಮಸ್ಯೆ ಇರುವ ಶಾಸಕ ಬಾಲಕೃಷ್ಣ.
ಸರ್, ಆಮೇಲೆ
ಸಮಾಧಾನವಾಗಿದ್ದೀನಿ. ಆದ್ರಿಂದ ನನ್ನಿಂದ ಯಾರವ್ರೆ ಅಂತ ನಿಮ್ಗೆಲ್ಲ ಗೊತ್ತು, ಅದರಿಂದ ಸಮಾಧಾನವಾಗಿದ್ದೀನಿ. Thank you very much.
DK Shivakumar ಅವ್ರು ಹೇಳಿದ.
ನೋಟಿಸ್ ಕೊಡ್ತೇನೆ.
ನೋಟಿಸ್ ಕೊಡ್ತೇನೆ ಅಂತ ಹೇಳಿದ್ದಾರೆ ಸರ್. ಇಕ್ಬಾಲ್ ಹುಸೇನ್ ಅವರಿಗೆ ನೋಟಿಸ್ ಕೊಡ್ತೇನೆ ಅಂತ ಹೇಳಿದ್ದಾರೆ ಡಿ.ಕೆ.
ಯಾರು?
ಶಿವಕುಮಾರ್ ಅವರು.
ಹೌದು, ಯಾರ್ಯಾರು ದಾರಿ ತಪ್ಪಿ ಮಾತಾಡ್ತಾರೆ ಎಲ್ರಿಗೂ ಡಿ.ಕೆ. ಶಿವಕುಮಾರ್ ಅವ್ರ ಅಧ್ಯಕ್ಷರು ನೋಟಿಸ್ ಕೊಡ್ತಾರೆ. ಅವ್ರ ಅಧ್ಯಕ್ಷರು ಕೆಲಸ ಮಾಡ್ಬೇಕು, ಮಾಡ್ತಾರೆ.
ಅವ್ರ ಪ್ರೀತಿ ರೀ, ಅವ್ರ ಅಧ್ಯಕ್ಷರಾಗ್ಲಿ ಅಂತ ಹೇಳಿ ಅವ್ರ ಪಕ್ಷ ದುಡ್ದಿದ್ದಾರೆ, ಹಿಂಗಾಗಿ ಅವ್ರು ಸಿಎಂ ಆಗ್ಲಿ ಅಂತ ಅವ್ರ ಇದ್ರ ಹೇಳೋದು.
ಸಿಎಂ ಆಗಿ
ಎಲ್ರಿಗೂ ಒಬ್ಬೊಬ್ಬರು ಒಬ್ಬೊಬ್ಬರು ಪ್ರೀತಿ ಇರ್ತದಲ್ವೇನ್ರಿ?
ಅದು ನೋಟಿಸ್ ಕೊಡೋದು.
ಯಾರೇ ಆಗ್ಲಿ ಪಕ್ಷದ ಇದನ್ನ ಶಿಸ್ತನ್ನ ಮೀರಿ ಮಾತಾಡಬಾರ್ದು ಅಂತಕ್ಕಂಥದ್ದು ಅದ್ರ ಉದ್ದೇಶ. ಅವನ ಶಿಷ್ಯ ಆಗ್ಲಿ, ಅವನ ತಮ್ಮ ಆಗ್ಲಿ, ಅವನ ಅಣ್ಣ ಆಗ್ಲಿ, ಎಲ್ರಿಗೂ ಕಾನೂನು ಒಂದೇ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಹೇಳಿದ್ರು ಕೂಡ ಅವ್ರ ಇತಿಮಿತಿ ಒಳಗಡೆ ಮಾತಾಡ್ಬೇಕು. ಅದನ್ನ ಇತಿಮಿತಿ ಮೀರಿ ಮಾತಾಡಿದ್ರೆ ಎಲ್ರಿಗೂ ನೋಟಿಸ್ ಕೊಡ್ತಾರೆ ಅಧ್ಯಕ್ಷರು.
ಸಚಿವರು ಮಾತನಾಡ್ತಾರಲ್ಲ ಸರ್, ಸಚಿವರು ಮಾತನಾಡ್ತಾ ಇದಾರಲ್ಲ.
ಸಚಿವರಿಗೂ ನೋಟಿಸ್ ಕೊಟ್ಟವ್ರೆ, ಎಲ್ರಿಗೂ ನೋಟಿಸ್ ಕೊಡ್ತಾರೆ.
ಸರ್ ರಾಜಣ್ಣ
ಕೆಲವರು ಸಚಿವ ಸ್ಥಾನದ ಬಗ್ಗೆ ಎಲ್ಲ ಡಿಮ್ಯಾಂಡ್ ಮಾಡಿದ್ದಾರೆ, ನಮ್ಮ ಜಿಲ್ಲೆಗೆ ಪ್ರಾತಿನಿಧ್ಯ ಇಲ್ಲ, ಈ ರೀತಿ ಪರಿಗಣಿಸಿ ತಾವೇನಾರು ಕೇಳಿದ್ರೆ ಸರ್?
ನೋಡ್ರಿ, ನಾನ್ ಕೇಳಿದ್ರೆ ಹೈಕಮಾಂಡ್ ಏನ್ ಕೊಡಲ್ಲ, ನಾನ್ ಬೇಡ ಅಂದ್ರೆ ಅವ್ರೇನ್ ನಿಲ್ಸಲ್ಲ. ನನ್ಗೆ ಯೋಗ್ಯತೆ ಇದ್ರೆ ತೀರ್ಮಾನ ಮಾಡ್ತಾರೆ, ಹೈಕಮಾಂಡ್ ಕೊಡ್ತದೆ, ಕೊಟ್ರೆ ಸ್ವೀಕಾರ ಮಾಡಿ ಕೆಲಸ ಮಾಡ್ತಾರೆ.
ಸರ್ ರಾಜಣ್ಣ ಅವ್ರು ಹೇಳಿದ್ದ ಸೆಪ್ಟೆಂಬರ್ ಕ್ರಾಂತಿ ಯಾವ್ದು ಸರ್? ಮತ್ತೆ
ರಾಜಣ್ಣ ಅವ್ರನ್ನ ಕೇಳ್ಬೇಕು, ಯಾವ್ಯಾವ ಕ್ರಾಂತಿ ಗೊತ್ತಿಲ್ಲ. ರಾಜಣ್ಣ ಅವ್ರನ್ನ ನೀವು ಕೇಳ್ಬೇಕು. ಬರೀ ಎಲ್ಲಾರನ್ನು ಹಾಕೊಂಡು ನೀವು ಕೇಳಿದ್ರೆ, ಎಲ್ಲಾರನ್ನು ಜಾಡಿಸಿದ್ರೆ ಹೆಂಗೆ?
ಅಲ್ಲ ಸರ್, ಈಗ ಕಾಂಗ್ರೆಸ್
ಅಲ್ಪ ಸ್ವಲ್ಪ ಬದಲಾವಣೆ ಆದ್ರು,
ನೀವು ರಾಜಣ್ಣ ಅವ್ರನ್ನೇ ಕೇಳಿ, ನಿಮ್ಮ ಕ್ರಾಂತಿಯ ಹಿಂದಿನ ಉದ್ದೇಶ ಏನು,
ಪಕ್ಷದಲ್ಲಿ
ಅಲ್ಪ ಸ್ವಲ್ಪ ಬದಲಾವಣೆ ಆದ್ರು,
ಏನಿದೆ ಅಂತ.
ಅಲ್ಲ, ನಿಮ್ದೊಂದು ಕ್ರಾಂತಿ ಆಗ್ತಾ ಇದೆಯಲ್ಲ ಅಂತ
ಅಲ್ಪ ಸ್ವಲ್ಪ ಬದಲಾವಣೆ ಆಗುತ್ತೆ ಸರ್ ಜಾರಕಿಹೊಳಿ ಅವ್ರ.
ಸರ್, ನೀವು ಶಾಸಕರಿದ್ದೀರಿ
ಯಾರ್ಯಾರ ಅಭಿಪ್ರಾಯ ಹೇಳ್ತಾರೆ ಅವ್ರನ್ನೇ ಕೇಳ್ಬೇಕು ನೀವು. ನನಗಂತೂ ಗೊತ್ತಿಲ್ಲ ಯಾವ ಕ್ರಾಂತಿ ಆಗ್ತದೆ, ಯಾವ ಬದಲಾವಣೆ ಆಗ್ತದೆ ಅಂತ.
ಸರ್, ನೀವು ಶಾಸಕರಿದ್ದೀರಿ, ಅಲ್ಲಿ ಬದಲಾವಣೆ ಆಗ್ಬೇಕು ಅಂದ್ರೆ ನಿಮ್ಮ ಸಪೋರ್ಟ್ ಬೇಕಾಗತ್ತೆ.
ಹಾಗಾದ್ರೆ ಏನಿಲ್ವಾ ಸರ್?
ಆ ಕಾರಣಕ್ಕೋಸ್ಕರ ಕೇಳ್ತಾರೆ. ಅವ್ರನ್ನೇ ಕೇಳಿ ಅಂತಂದ್ರೆ
ಆ ಸಂದರ್ಭ ಬಂದಾಗ ನಾವು ಮಾತಾಡ್ತೀವಿ, ನಮ್ಮ ಅವಶ್ಯಕತೆ ಬಿದ್ದಾಗ ನಾವು ಮಾತಾಡ್ತೀವಿ. ಈಗೇನು ಅವಶ್ಯಕತೆ ಇಲ್ಲಲ್ಲ ಅದ್ರದ್ದು.
ಈಗ ಹಂಗಾರೆ ಬದಲಾವಣೆ ಸಂದರ್ಭ ಬಂದಿಲ್ವಾ ಸರ್?
ಅವ್ರು ಹೇಳಿದ್ರಲ್ಲ ಬದಲಾವಣೆ ಆಗೋ ಸಂದರ್ಭ ಬಂದಾಗ, ಆ ಸಂದರ್ಭ ಬರುವಂತದ್ದು ಸನ್ನಿವೇಶ ಕಾಣ್ತಾ ಇಲ್ಲ ಈಗ.
ನೀವೇ ಕೇಳ್ತಾ ಇದ್ದೀರಿ ಅವಕಾಶ ಕೊಡಿ ಅಂತ.
ಹಾಗಾದ್ರೆ ಎಲ್ಲ ದುಡ್ಡು ಕೊಟ್ಟಂಗೆ ಆಯ್ತಾ ಸರ್?
ಡಿ.ಕೆ. ಶಿವಕುಮಾರ್
ನೀವೇ ಕೇಳ್ತಾ ಇದ್ದೀರಿ ಅವಕಾಶ ಕೊಡಿ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಅಂತ.
ಆಸಕ್ತಿ ನೀರು ಬಿಟ್ರಿ.
ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವಕಾಶ ಮಾಡ್ಕೊಡಿ, ನಾಳೆನೆ ಮಾಡ್ಕೊಡಿ ಅಂತ ಕೇಳಿಲ್ಲಲ್ಲ ನಾವು.
ಅದು 28
ಅವ್ರಿಗೊಂದು ಅವಕಾಶ ಮಾಡ್ಕೊಡಿ ಅಂತ.
ಈ ಅವಧಿಗೂ 2000
ಅದು ಯಾವಾಗ ಹೈಕಮಾಂಡ್ ಇದೆ ರೀ. ನಾನು ಅಷ್ಟು ದೊಡ್ಡವನಲ್ಲ ಮಾತಾಡಕ್ಕೆ, ಒಬ್ಬ ಮುಖ್ಯಮಂತ್ರಿ ಮಾಡುವಷ್ಟು ದೊಡ್ಡವನಲ್ಲ ನಾನು.
ಸರ್, ಆಮೇಲೆ
ಅದು ಸುಮ್ಮನೆ ಅನವಶ್ಯಕವಾಗಿ ಯಾಕೆ ಚರ್ಚೆ ಮಾಡ್ಬೇಕು ನಾನು?
ತಮ್ಮ ಅಭಿಪ್ರಾಯ ಏನಾದ್ರು ಮಂಡಿಸಿದ್ರ ಅಂತಲ್ಲಿ?
ಕೇಳಿದ್ರೆ ಮಣ್ಸಿವ, ಕೇಳಲಿಲ್ಲ, ಅದ್ರ ವಿಚಾರ ಚರ್ಚೆ ಆಗಿಲ್ಲ.
ಸರ್ ಡಿ.ಕೆ. ಶಿವಕುಮಾರ್ ಅವರ ಆಶೀರ್ವಾದ ಇದ್ರೆ ಅನುದಾನಗಳು ಸಿಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ರಿ.
ಆ ತರ ನಾನು ಹೇಳಿಲ್ಲ.
ಹಾಗಾಗಿ ಶಾಸಕ
ನೀವು ಅದನ್ನ ಅಪಾರ್ಥ ಮಾಡ್ಕೊಂಡು ನೀವು ತೋರ್ಸಿರ್ತಕ್ಕಂಥ ರೀತಿ ಬೇರೆ.
ಅಪಾರ್ಥ ಅಂತಲ್ಲ
ನಾನು ಆ ತರ ಹೇಳಿಲ್ಲ. ಅವ್ರ ಆಶೀರ್ವಾದದಿಂದ ನನಗೆ ಗ್ರಾಂಟ್ಗಳು ಸಿಕ್ಕಿದೆ ಅಂತ ಎಲ್ರಿಗೂ ಸಿಕ್ಕಿದೆ. ಕೆಲವ್ರು ಹೇಳ್ಕೊಳ್ಳಲ್ಲ, ಕೆಲವ್ರು ಹೇಳ್ಕೊತಾರೆ ಅಷ್ಟೇನೆ. ಅವ್ರು ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಈ ಬಾರಿ ಎಲ್ಲ MLAಗಳನ್ನು ಕರೆದಿ ಪ್ರತ್ಯೇಕವಾಗಿ ಜಿಲ್ಲಾವಾರು ಮೀಟಿಂಗ್ ಮಾಡಿ ಅವ್ರವ್ರಿಗೆ ಅನುದಾನ ಏನೇನ್ ಬೇಕು ಅಂತ ಕೇಳಿ ಎಲ್ರಿಗೂ ಕೊಟ್ಟವ್ರೆ. ಕೆಲವರು ಅದನ್ನ ಹೇಳ್ಕೊಂಡವ್ರೆ, ಕೆಲವ್ರು ಹೇಳ್ಕೊಂಡಿಲ್ಲ ಅಷ್ಟೇ.
ರಾಜು ಕಾಗೆ, ಬಿ.ಆರ್. ಪಾಟೀಲ್ ಯಾಕೆ ಆ ನಮ್ನಿ ಮಾತನಾಡ್ತಾ ಇದ್ದಾರೆ ಅಂತ?
BR ಪಾಟೀಲ್ರು ಮುಖ್ಯಮಂತ್ರಿಗಳ ಆತ್ಮೀಯರು. ಅವ್ರು ಏನ್ ಬೇಕಾದ್ರೂ ಮುಖ್ಯಮಂತ್ರಿಗಳ ಹತ್ರ ಮಾಡಿಸ್ಕೋಬೋದಪ್ಪ. ಸುಮ್ಮನೆ ಏನೋ ಕೆಲವರು ಕೋಪ ಬಂದು ಮಾತಾಡ್ಬೋದು ಕೆಲವು ಕೆಲವು ವಿಚಾರಗಳಲ್ಲಿ. ಅವ್ರಿಗೆ ಸ್ವಲ್ಪ ಏಜ್ ಜಾಸ್ತಿ ಆಗಿದೆಯಲ್ಲ, ಅವ್ರಿಗೆ ಅವ್ರದೇ ಆದಂತ ರೀತಿಯಲ್ಲಿ ಈಗ ಕೆಲವರು ಗೌರವ ಕೊಡದೇ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೊಂಡಾಗ ಬೇಜಾರಾಗಿ ಅದು ಮಾತಾಡಿರ್ಬೋದು. ಆದ್ರೆ ಅನುದಾನದ ವಿಚಾರದಲ್ಲಿ ಅವ್ರಿಗೆ ಎಷ್ಟು ಕೊಟ್ಟವ್ರೋ ನಮಗೂ ಅಷ್ಟೇ ಕೊಟ್ಟವ್ರೆ. ಎಲ್ರಿಗೂ ಒಂದೇ ಅನುದಾನ. ಮುಖ್ಯಮಂತ್ರಿಗಳಿಂದ ಹಿಡಿದು ಉಪಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲಾ ಇಲಾಖೆನಲ್ಲೂ ಅನುದಾನ ಸಿಕ್ಕಿದೆ. ಆದ್ರೆ ನಾನ್ ಮನವಿ ಮಾಡ್ತಕ್ಕಂಥದ್ದು ಮಂತ್ರಿಗಳಿಗೆ ಅವರವರ ವಯಸ್ಸಿಗೆ ತಕ್ಕಂತೆ ಗೌರವವನ್ನ ಕೊಡ್ತಕ್ಕಂಥದ್ದು ಕಲೀರಿ ಅಂತ ಹೇಳಿ ನನ್ನ ಮನವಿ ಅಷ್ಟೇ. ಅವ್ರು ಹಿರಿಯರು, BR ಪಾಟೀಲ್ರು ಹಿರಿಯ ಶಾಸಕರು ಅವರು ಈಗ ನಮ್ಮ ಹತ್ರ ಮಾತಾಡ್ದಂಗೆ ಅವ್ರ ಹತ್ರ ಮಾತಾಡಕ್ ಆಗಲ್ಲ. ಅವ್ರದೇ ಆದಂತ ರೀತಿ ನೀತಿಗಳಿರ್ತದೆ. ಅವ್ರಿಗೆ ತಾಳ್ಮೆಯಿಂದ ಕುಂಡ್ರಿಸಿ ಏನು ಸಮಸ್ಯೆಗಳನ್ನ ಆಲಿಸಿದ್ರೆ ಬಹುಶಃ ಇಂಥ ಸಮಸ್ಯೆಗಳು ಉದ್ಭವ ಆಗಲ್ಲ.
ಅಲ್ಲ, ಸಚಿವರು ಆ ಕೆಲಸ ಮಾಡ್ತಾ ಇಲ್ಲ ಅನ್ನೋದೇ ಅಸಮಾಧಾನ ಇದೆ ಅಲ್ಲ ಸರ್ ಶಾಸಕರಂತ.
ಎಲ್ಲ ಸಚಿವರು ಅಲ್ಲ, ಕೆಲವು ಸಚಿವರು.
ಅದ ಕೆಲವು ಸಚಿವರು
ಅದನ್ನ BR Patil ಕೇಳ್ಬೇಕು ನೀವು, ಯಾರು ಮಾಡ್ತಾವ್ರೆ ಅಂತ.
ತಮಗೂ ಅಸಮಾಧಾನ ಇದೆಯಾ?
ಹಾ, ಇಲ್ಲ ಇಲ್ಲ, ನಾವ್ ಹೆಂಗಂದ್ರು ತಡ್ಕೊಂಡು ಹೋಯ್ತೀವಿ.
ತಮಗೂ ಅಸಮಾಧಾನ ಇದೆಯಾ?
ನಾವ್ ಹೇಳಿಲ್ವಾ, ಬೆಣ್ಣೆ ನಮ್ ಕೈಲಿ ಅದಕ್ಕೆ ಕರಗಿಸ್ಕೋಬೇಕು ಅಷ್ಟೇ ತುಪ್ಪ ಮಾಡ್ಲಿಕ್ಕೆ. ಯಾರು ಏನಾರ ಅನ್ಕೊಳ್ಳಿ, ನಮ್ ಕೆಲಸ ಆಗ್ಬೇಕಷ್ಟೇ, ಕ್ಷೇತ್ರದ ಕೆಲಸ.
ನಿಮ್ಗೆ ಕಾವು ಎಷ್ಟು ಕೊಡ್ಬೇಕು ಚೆನ್ನಾಗಿ ಗೊತ್ತು ಸರ್, ಎಲ್ರಿಗೂ ಗೊತ್ತಿಲ್ಲ. ನಿಮ್ಗೆ ಎಷ್ಟು ಬೆಂಕಿ ಹಾಕ್ಬೇಕು, ಎಷ್ಟು ಕಾವು ಕೊಡ್ಬೇಕು ನಿಮ್ಗೆ ಒಬ್ಬರಿಗೆ ಗೊತ್ತಿರೋದು.
ರಾಜಕಾರಣಕ್ಕೆ ಬಂದ್ಮೇಲೆ ಕಾವು ಕೊಡೋದು ಕಲ್ತ್ಕೋಬೇಕು, ಕಲ್ತ್ಕೊಳ್ಳೋದ್ರ ಆಗಲ್ಲ ರಾಜಕಾರಣ ಮಾಡಕ್ಕೆ.
ಸರ್, ಆಮೇಲೆ ರಾಮನಗರ ಜಿಲ್ಲೆ ಬದಲಾವಣೆ ಬಗ್ಗೆ ಏನಾದ್ರು ಮಾತಾಡಿದ್ರು ಸರ್?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಪ್ರಸ್ತಾಪ ಆಗಲ್ಲ, ಬೇರೆ ಏನು ಪ್ರಸ್ತಾಪ ಆಗಲಿಲ್ಲ.
ಸರಿ sir.
Thank you sir, thank you very much.